Hi friends, welcome back to my channel. ಬನ್ನಿ, ಇವತ್ತಿನ ವೀಡಿಯೋನಲ್ಲಿ ನನಗೆ ಮಾತಾಡೋಕ್ಕಾಗಿಲ್ಲ, ಅದಕ್ಕೋಸ್ಕರ ಹಾಗೇ ಸ್ವಲ್ಪ ಜಸ್ಟ್ ವೀಡಿಯೋದಲ್ಲಿ ಹಾಗೆ ಮಾಡ್ಕೊಂಡಿದ್ದೀನಿ. ಆ್ಯಕ್ಚುಲಿ ಈಗ ನನಗೆ ಕಿವಿ ನೋವು ಬಂದುಬಿಟ್ಟಿದೆ, ಆ ನೋವಿಗೆ ಮಾತಾಡೋಕ್ಕೆ ಆಗ್ತಾಯಿಲ್ಲ. ಹಾಗಾಗಿ ಸ್ವಲ್ಪ ತೋರಿಸ್ಕೊಂಬರೋಣ, ಸ್ಪೆಷಲಿಸ್ಟ್ ಹತ್ರನೇ ಹೋಗೋಣ. ತುಂಬ ಸೂಕ್ಷ್ಮ ಜಾಗ ಅಲ್ವಾ, ಹಾಗಾಗಿ ಸೆನ್ಸಿಟಿವ್ ಇರುವಾಗ ನಾವು ಹೇಗೆ ಬೇಕಂದ್ರಲ್ಲೇ ತೋರಿಸ್ಕೊಳ್ಳೋದು ಸರಿಯಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಪಕ್ಕದಲ್ಲೇ ಸಿಂಧನೂರಿಗೆ ಹೋಗ್ತಾಯಿದ್ದೀವಿ. ಅಲ್ಲಿ ಇಯರ್ ಸ್ಪೆಷಲಿಸ್ಟೇ ಇದ್ದಾರೆ. ಅದಕ್ಕೋಸ್ಕರ ಊರಲ್ಲಿ ಜಸ್ಟು ಪೇನ್ ಕಿಲ್ಲರ್ ಎಲ್ಲ ತೊಗೊಂಡೆ. ಅದು ಏನಾಗಿದೆ, ಸ್ವಲ್ಪ ತೆರ್ಚಿದಾಗ ಆಗಿದೆ, ಒಳಗಡೆ ವ್ಯಾಕ್ಸ್ ಸ್ವಲ್ಪ ಸೋರಿದಾಗಾಗಿ ಅದು ಸ್ವಲ್ಪ ಸ್ಕಿನ್ಗೆಲ್ಲ ಅಂಟ್ಕೊಂಡು ಒಂಥರ ಇರಿಟೇಷನ್ ಸ್ಟಾರ್ಟ್ ಆಗಿತ್ತು. ಅದಕ್ಕೋಸ್ಕರ ನಮ್ಮ ಕಡೆ ಚಿಮಟಿಗೆ ಅಂತ ಹೇಳ್ತೀವಿ, ಅದನ್ನು ತೊಗೊಂಡು ನಾನು ಸ್ವಲ್ಪ ಅದು ಜಾಸ್ತಿ ಅರ್ಥ ಇತ್ತು ಅದು, ಅದನ್ನು ತೊಗೊಂಡು ಹಾಕ್ಕೊಂಡ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ನರಕ್ಕೆಲ್ಲ ಟಚ್ ಆಗಿ ಅದು ಊದ್ಕೊಂಡ್ಬಿಟ್ಟಿದೆ, ಫುಲ್ಲು ರೆಡ್ಡಿಶ್ ಆಗಿ ಫುಲ್ಲು ನೋವಿದೆ. ಇವನ್ ಗಾಳಿ ಕೂಡ ಬರೋದಕ್ಕೆ ತಡೆಯೋಕ್ಕಾಗ್ತಾಯಿಲ್ಲ ಗಾಳಿನೂ ಕೂಡ. ಜೊತೆಗೆ ಸ್ವಲ್ಪ ಆ ಕಡೆ ಈ ಕಡೆ ತಿರ್ಗೋಕ್ಕಾಗ್ತಾಯಿಲ್ಲ, ಈ ಥರ ಫುಲ್ಲು ನೋವಿದೆ. 3 ಡೇಸಿಂದ ಇದೇ ನೋವು ತಿಂದಿದ್ದೀನಿ. ಸ್ವಲ್ಪ ಪೇನ್ ಕಿಲ್ಲರ್ ತೊಗೊಂಡ್ರೆ ಕಡಿಮೆ ಆಗ್ಬೋದು ಅಂತ ಪೇನ್ ಕಿಲ್ಲರ್ ಕೂಡ ತೊಗೊಂಡೆ. ಅದು ಪೇನ್ ಕಿಲ್ಲರ್ ಹೇಗೆ ಅಂದರೆ ಸ್ವಲ್ಪ ಹೊತ್ತು ಮಾತ್ರ ಆರಾಮ್ ಅನಿಸೋದು, ಮತ್ತೆ ನೋವು ಸ್ಟಾರ್ಟ್ ಆಗೋದು. ಅದಕ್ಕೋಸ್ಕರ ಸರಿಯಲ್ಲ ಅಂತ ಹೇಳ್ಬಿಟ್ಟು ತೋರಿಸ್ಕೊಂಬರೋಣ ಅಂತ ಹೊರಟಿದ್ದೀವಿ. ಅದು ಬೇರೆ ಇವತ್ತು ಅಮಾವಾಸ್ಯೆ, ಕಡೆ ಸೋಮವಾರ, ನಮ್ಮೂರಲ್ಲಿ ಮಲ್ಲಯ್ಯನ ಜಾತ್ರೆ ಬೇರೆ ಇದೆ. ಸೊ ಮಲ್ಲಯ್ಯನ ಜಾತ್ರೆ ಮಸ್ಕಿ ಆರಾಧ್ಯ ದೈವ, ಎರಡನೇ ಶ್ರೀಶೈಲ ಅಂತಲೇ ಹೆಸರಾಗಿರೋವಂಥದ್ದು ಮಲ್ಲಯ್ಯ. ಸೊ ಆತನ ಜಾತ್ರೆ ಇದೆ. ಗುಡ್ಡಕ್ಕೆಲ್ಲ ಶ್ರಾವಣ ಮಾಸ ಬಂತು ಅಂದರೆ ಒಂದನೇ ದಿನದಿಂದ ಒಂದು ತಿಂಗಳವರೆಗೂ, ಶ್ರಾವಣ ಮಾಸ ಮುಗಿಯೋವರೆಗೂ ಗುಡ್ಡಕ್ಕೆಲ್ಲ ಹೋಗ್ತಾರೆ. ನಾವು ಈ ಸಾರಿ ಒಂದು ದಿನ ಕೂಡ ಗುಡ್ಡಕ್ಕೆ ಹೋಗೋಕ್ಕೆ ಆಗಲಿಲ್ಲ. ಸೊ ಇವತ್ತಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಇವತ್ತೇ ಈ ಥರ ಆಗಬೇಕಾ ನನಗೆ? ನಿನ್ನೆ ಮೊನ್ನೆ ಎಲ್ಲ ಹೀಗೇ ಇತ್ತು, ಆದರೆ ನನಗೆ ಇವತ್ತು ತುಂಬಾ ಕಷ್ಟ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ಮೊದಲು ಹೋಗಿ ಬರೋಣ ಅಂತ ಬಂದುಬಿಟ್ವಿ. ನೋಡಿ ಹೇಗಿದೆ ಜಾತ್ರೆ ಇದೆಲ್ಲ. ಬೇರೆಯವರು ನಮ್ಮ ತಮ್ಮ ಎಲ್ಲ ಹೋಗಿದ್ದರು. ಅವರು ಹೋಗಿರೋವಾಗ ಎಷ್ಟು ರಶ್ ಇದೆ ನೋಡಿ. ಇವತ್ತು ಕಡೆ ಸೋಮವಾರ, ಕಡೆ ಸೋಮವಾರ ಸುತ್ತಲೂ ಇರುವಂಥ ಹಳ್ಳಿಯವರು, ಆರಾಧ್ಯ ದೈವ, ಅದ್ರ ಜೊತೆಗೆ ಮನೆ ದೇವರು ಯಾರ್ಯಾರಿದ್ದಾರೋ ಅವರೆಲ್ಲರೂ ಕೂಡ ಬಂದಿರ್ತಾರೆ. ಖಾಲಿ ಇರುವಾಗ ಯಾವ ರೀತಿ ಕಾಣಿಸುತ್ತೆ ನೋಡು, ನಮ್ಮೂರೆಲ್ಲದೂ ಕೂಡ ಯಾವ ರೀತಿ ಇದೆ. ಈಗಂತೂ ತುಂಬ ಚೆನ್ನಾಗಾಗಿದೆ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ನಾನಂತೂ ಹೋಗಲಿಕ್ಕೆ ಆಗಿಲ್ಲ. ಜಸ್ಟ್ ಒಂದಿಷ್ಟು ಕ್ಲಿಪ್ಪಿಂಗ್ಸ್ ಏನೇನಿತ್ತು ನಮ್ಮೂರಿಂದು ಅದೆಲ್ಲದು ಕೂಡ ಬೇರೆಯವರು ಎಡಿಟ್ ಮಾಡಿರೋದೇನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಇಲ್ಲಿ. ಸೊ ಹಾಗಾಗಿ ತಪ್ಪಾಗಿ ತಿಳ್ಕೊಬೇಡಿ. ಸೊ ಅದೆಲ್ಲ ನಾವು ಹಾಸ್ಪಿಟ್ಲಿಗೆ ಬರೋಷ್ಟರಲ್ಲಿ ತುಂಬ ಟೈಮ್ ಆಗಿಬಿಡ್ತು. ತಮ್ಮಂದು ಹಾಫ್ ಡೇ ಅವನದು ರಜೆ ಬೇರೆ ಇರಲಿಲ್ಲ, ಹಾಗಾಗಿ ಅವ್ನು ಕರ್ಕೊಂಡು ಬಂದಿದ್ದಕ್ಕೆ ಸ್ವಲ್ಪ ತಡ ಆಯಿತು. ಅವರು 11:30 ಟು 1:30ವರೆಗೂ ಮಾತ್ರ ಇರ್ತಾರಂತೆ. ನಾವು 1:30 ಸ್ವಲ್ಪ ಹೆಚ್ಚು ಕಡಿಮೆ ಆಗೋಗ್ಬಿಡ್ತು, ಜಸ್ಟು ಮೂವ್ ಆಗಿಬಿಟ್ರು ಅವರು. ಸೊ ಅಲ್ಲಿಂದ 6:30ವರೆಗೂ ಕೂಡ ಡಾಕ್ಟ್ರು ಸಿಗಲ್ಲ ಅಂತ ಹೇಳಿಬಿಟ್ರು. ಇನ್ನೇನು ಮಾಡೋದು, ಅಲ್ಲೇ ಸಿಂಧನೂರಲ್ಲಿ ಸುತ್ತಲೂ ಯಾವ್ಯಾವ ಹಾಸ್ಪಿಟಲ್ ಇದೆ, ಇಯರ್ ಸ್ಪೆಷಲಿಸ್ಟು ಎಲ್ಲ ನೋಡೋಣ ಅಂತ ನೋಡಿದ್ವಿ. ಎಲ್ಲಿ ಕೂಡ ಡಾಕ್ಟರ್ಸು ಸಿಗಲೇ ಇಲ್ಲ. ಏನಪ್ಪ ಗ್ರಹಚಾರ ಅಂದ್ಕೊಂಡ್ವಿ. ಅಷ್ಟರವರೆಗೂ ನನಗೆ ನೋವು ತಡ್ಕೊಳ್ಳೋಕ್ಕೆ ಆಗ್ತಾಯಿರಲಿಲ್ಲ. ಮತ್ತೆ ಒಂದು ಅಲ್ಲಿ ಹೋಗಿಂದನೇ ಒಂದು ಪೇನ್ ಕಿಲ್ಲರ್ ತೊಗೊಂಡು ಅದನ್ನೇ ಹಾಕ್ಕೊಂಬಿಟ್ಟೆ. ನನಗೆ ನೋವೇ ತಡ್ಕೊಳಕ್ಕೆ ಆಗ್ತಾಯಿರಲಿಲ್ಲ. ಫುಲ್ಲು ಈ ಕಡೆ ಎಲ್ಲ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಪೇನ್ ಕಿಲ್ಲರ್ ತೊಗೊಂಡೆ. ಸೊ ಅದಾಗಿದ ನಂತರ ಸ್ವಲ್ಪ, ಸೊ ಈಗ ಡಾಕ್ಟ್ರು ಈವ್ನಿಂಗ್ ಬರೋವರೆಗೂ ಏನಪ್ಪ ಮಾಡೋದು, ಅಲ್ಲಿವರೆಗೂ ಅಂತೂ ಮತ್ತೆ ಊರಿಗೆ ಹೋಗಿ ವಾಪಸ್ ಬರೋದು ಅಂದರೆ ಅದೇ ಟೈಮ್ ಆಗಿಬಿಡುತ್ತೆ. ಊರಿಗೋಗಿ ಅಲ್ಲಿಂದ ಬರೋದು ಅಂತಂದರೆ ಮತ್ತೆ ಕಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೇ ಇನ್ನೂ ಸ್ವಲ್ಪ ಏನಾದರೂ ಬೇರೆ ಟೈಮ್ನ ಯೂಟಿಲೈಸ್ ಮಾಡ್ಕೋಣ ಅಂತ ಅಂದ್ಕೊಂಡ್ವಿ. ಆ್ಯಕ್ಚುಲಿ ನಮಗೆ ತುಂಬ ದಿನದಿಂದ ಈ ಮನೆ ಆದಾಗಿಂದನೂ ಕೂಡ ಫರ್ನಿಚರ್ ನೋಡಬೇಕು ನೋಡಬೇಕು ಅನ್ನೋದೇ ಆಸೆ ಇತ್ತು. ಮನೆಗೆ ಬೇಕಾಗಿರೋವಂಥದ್ದು ಏನೆಲ್ಲ ಬೇಕು, ಈಗಂತೂ ಡೈನಿಂಗ್ ಟೇಬಲ್ ಬೇಕು, ಜೊತೆಗೆ ಸೋಫಾ ಬೇಕು, ಹೋಗಬೇಕು ತೊಗೋಬೇಕು ಅನ್ನೋದು ತುಂಬ ಇತ್ತು. ಬಟ್ ಹೋಗೋಕ್ಕೆ ಆಗಿರಲಿಲ್ಲ. ನಾವು ಅದಕ್ಕೆ ಅಂತಲೇ ಸಪ್ರೇಟ್ ಟೈಮ್ ಕೊಡೋದಕ್ಕೆ ಆಗಿರಲಿಲ್ಲ. ಯಾವಾಗ ನೋಡಿದರೂ ಕೂಡ ಹೋಗಬೇಕು ಅಂತ ಅಂದ್ಕೊಂಡ್ರೆ ಟೈಮ್ ಇಲ್ಲ, ಹೋಗೋಕ್ಕಾಗ್ತಿಲ್ಲ ಅನ್ನೋ ಥರನೇ ಆಗಿತ್ತು. ಇವತ್ತು ಬೇರೆ ಟೈಮ್ ಅದು ಬಂದಿರೋದು ಬೇರೆ ಇನ್ನೂ ಯಾವುದೋ ಕೆಲಸಕ್ಕೆ. ಇವತ್ತು ಆ ಟೈಮ್ನೇ ಇಲ್ಲಿ ಕೊಡ್ತಾಯಿದ್ದೀವಿ ನೋಡಿ. ಸೊ ಹಾಗಾಗಿ ಅದನ್ನಾದರೂ ಇಲ್ಲಿ ಯೂಟಿಲೈಸ್ ಮಾಡ್ಕೋಣ ಅಂತ ಹೇಳ್ಬಿಟ್ಟು ಊರ ಹೊರಗಡೆ ಒಂದು ಒಳ್ಳೆ ಫರ್ನಿಚರ್ ಶಾಪ್ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ಬಂದುಬಿಟ್ಟು ಎಲ್ಲ ನೋಡ್ತಾ ಇದ್ವಿ ಫರ್ನಿಚರ್ಸ್ ಎಲ್ಲ ಕೂಡ. ಈ ಥರದ್ದೊಂದು ಚೇರ್ ಇರಬೇಕು ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಹಾಗೇ ಯಜಮಾನ್ರು, ನಮ್ಮ ತಮ್ಮ ಎಲ್ಲರೂ ಹಾಗೆ ನೋಡ್ತಾಯಿದ್ರು, ಕಂಫರ್ಟ್ ಆಗಿರುತ್ತೋ ಹೇಗೋ ಅಂತ ಹೇಳ್ಬಿಟ್ಟು. ಸೊ ಒಂದು ಅದ್ರ ಜೊತೆಗೆ ನಮಗೆ ಡೈನಿಂಗ್ ಟೇಬಲ್ ಒಂದು ಸ್ವಲ್ಪ ನೋಡ್ತಾ ಇದ್ವಿ. ಉಳಿದಿರೋದು ಫರ್ನಿಚರ್ಸ್ ಏನೆಲ್ಲ ಇದೆ, ತುಂಬಾ ಕಲೆಕ್ಷನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ಸು. ಬಟ್ ನಮಗೆ ಬೇಕಿರೋದು ನಮ್ಮ ಬಜೆಟ್ಗೆ ಸರಿ ಹೋಗುವಂಥದ್ದು ಎಲ್ಲದೂ ನೋಡ್ಕೋಬೇಕಲ್ವ. ಸೊ ಹಾಗಾಗಿ ನಾವು ನೋಡ್ತಾ ಇದ್ವಿ. ಆ್ಯಂಡ್ ಮಕ್ಕಳಿರೋ ಮನೆಯಲ್ಲಿ ಯಾವ ಥರ ಇದ್ದರೆ ಒಳ್ಳೆಯದು, ಏನು ನಮ್ಮ ಮನೆಗೆ ಯಾವ ರೀತಿ ಸೆಟ್ ಆಗುತ್ತೆ ಅಂತ ಎಲ್ಲ ಕೂಡ ಯೋಚನೆ ಮಾಡಿ ನೋಡ್ಕೊಳ್ತಾ ಇದ್ವಿ. ಆ್ಯಂಡ್ ಯಜಮಾನ್ರಿಗೂ ಕೂಡ ಆಫೀಸಲ್ಲಿ ಒಂದು ಈ ರೀತಿ ಒಂದು ಸೀಟ್ ಇರೋ ಅಂಥದ್ದು ಚೇರ್ ಕೂಡ ಬೇಕಾಗಿತ್ತು ಅಂತ ಹೇಳಿ ಅವರು ನೋಡ್ತಾಯಿದ್ರು. ಹಾಗೆ ಎಲ್ಲದು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದ್ಯಾವುದು ಸೆಲೆಕ್ಟ್ ಆಗುತ್ತೋ ಯಾವುದ್ಯಾವುದು ಬಿಡುತ್ತೋ ಅಂತ ಫೈನಲ್ ಆಗಿ ನಿಮಗೆ ಹೇಳ್ತೀನಿ. ಸೊ ಒಟ್ಟಿನಲ್ಲಿ ಆ್ಯಕ್ಚುಲಿ ನನಗೆ ಈ ಟೈಮಲ್ಲಿ ತುಂಬಾ ನೋವಾಗ್ತಾಯಿತ್ತು. ಸ್ವಲ್ಪ ಕಾರಲ್ಲಿ ಈ ಅಂಗಡಿ ಬರೋ ಟೈಮಲ್ಲೇ ಟ್ಯಾಬ್ಲೆಟ್ ಹಾಕ್ಕೊಂಡೆ. ಸ್ವಲ್ಪ ಆಮೇಲೆ ಗಮನ ಕೂಡ ಈ ಕಡೆ ಹೋಗಿರೋದ್ರಿಂದ ಅಷ್ಟೊಂದು ಏನೂ ಕಾಣಿಸ್ಲಿಲ್ಲ ನೋವು. ಸೊ ಅಲ್ಲಿವರೆಗೂ ಮಾತ್ರ ತುಂಬಾ ನೋವಿತ್ತು. ಸೊ ಈಗ ಹೇಗೋ ಸ್ವಲ್ಪ ಸಮಾಧಾನದಿಂದ ನೋಡ್ಕೋಬೋದು, ಇಲ್ಲ ಅಂದರೆ ಕಷ್ಟನೇ ಆಗಿಬಿಡ್ತಿತ್ತು ಎಲ್ಲದೂ ಕೂಡ ನೋಡೋದಕ್ಕೆ ಆಗ್ತಿರ್ಲಿಲ್ಲ.
ಆ್ಯಕ್ಚುಲಿ ಇವತ್ತು ಇಷ್ಟೆಲ್ಲ
ಓಡಾಡಿ ನೋಡ್ತಾ ಇದ್ದೀವಿ ಅಂತಂದರೆ ಮೇನ್ ರೀಸನ್ ಏನು ಅಂದರೆ ನನ್ನ ಮಕ್ಕಳನ್ನ ಕರ್ಕೊಂಬಂದಿಲ್ಲ. ಸೊ ಅವ್ರು ಬಂದಿದ್ದರೆ ಅವ್ರನ್ನ ಹಿಡಿಯೋದೇ ಆಗ್ತಾಯಿತ್ತು, ಅವ್ರ ಕಡೆಯೇ ಗಮನ ಇರ್ತಾಯಿತ್ತು ಹೊರ್ತಾಗಿ ಇದೆಲ್ಲ ಕೂಡ ನಮಗೆ ಗಮನನೇ ಇರ್ತಿರಲಿಲ್ಲ. ಆ್ಯಕ್ಚುಲಿ ನಾನು ವೀಡಿಯೋ ಕೂಡ ಮಾಡ್ಕೊಳ್ತಿರ್ಲಿಲ್ಲ ಅವ್ರು ಇದ್ದಿದ್ದರೆ. ಸೊ ಎಲ್ಲಿ ಆದರೂ ಹೊರಗಡೆ ಹೋದರೆ ಯಾಕೆ ನಾನು ವೀಡಿಯೋ ಅಷ್ಟೊಂದು ಜಾಸ್ತಿಯಾಗಿ ಮಾಡ್ಕೊಳ್ಳಲ್ಲ ಅಂದರೆ ಅವರ ಮೇಂಟೆನೆನ್ಸು ಜೊತೆಗೆ ಇದನ್ನು ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಅವಾಗವಾಗ ಒಂದೊಂದು ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೋತಿರ್ತೀನಿ. ಸೊ ಹಾಗಾಗಿ ನೋಡಿ ಕಾಟು ಜೊತೆಗೆ ಮ್ಯಾಟ್ರಸ್ಸು ಹೇಗೆಲ್ಲ ಇದೆ ಅಂತ ಹೇಳ್ಬಿಟ್ಟು ಇವನ್ ನಾವು ಡೈನಿಂಗ್ ಟೇಬಲೆಲ್ಲ ನೋಡ್ತಾ ಇದ್ವಲ್ವ, ಅದಕ್ಕೆ ಈ ಕಡೆ ಎಲ್ಲ ನೋಡ್ತಾ ಇದ್ವಿ. ಒಂದೆರಡು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ, ಬಟ್ ಊರಿಗೆ ಹೋದ್ಮೇಲೆ ಫೈನಲ್ ಮಾಡೋಣ ಅಂತ ಅಂದ್ಕೊಂಡು ಹಾಗೇ ಬಂದ್ವಿ. ಆ್ಯಕ್ಚುಲಿ ಒಂದೇ ಸರಿಗೇ ಡಿಸೈಡ್ ಮಾಡೋದು ಅಷ್ಟು ಸರಿಯಲ್ಲ ಅಂತ ಅಂದ್ಕೊಂಡು, ಜೊತೆಗೆ ನಮ್ಮ ಊರಲ್ಲಿ ಕೂಡ ಸ್ವಲ್ಪ ಪರಿಚಯದವರೇ ಇದ್ದಾರೆ ಅವರು. ಆ್ಯಂಡ್ ನಮ್ಮ ಮನೆಗೆ ಹೇಗೆ ಬೇಕೋ ಹಾಗೆ ಅವರು ಡಿಸೈನ್ ಮಾಡಿ ಕೊಡ್ತಾರೆ. ಇವರಂದರೆ ನಾವು ಬಂದು ಸೆಲೆಕ್ಟ್ ಮಾಡ್ಕೊಂಡಿರೋದನ್ನೇ ತೊಗೊಳ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ಯೋಚನೆ ಮಾಡಿ ತೊಗೊಳ್ಳೋಣ ಅಂತ ಅಂದ್ಕೊಂಡು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಬಟ್ ಮೇಲ್ಗಡೆ ಈ ರೀತಿ ಗ್ಲಾಸ್ ಇರೋದ್ರಿಂದ ಸ್ವಲ್ಪ ಮಕ್ಕಳು ಇರೋ ಮನೆಯಲ್ಲಿ ಅಷ್ಟೊಂದು ಸರಿಯಲ್ಲ ಅಂದ್ಕೊಂಡು ವುಡ್ಡಿರೋದನ್ನೇ ನಾವು ಫೈನಲ್ ಮಾಡಿದ್ದೀವಿ ಒಂದೆರಡನ್ನು. ಅದರಲ್ಲಿ ನೋಡಬೇಕು ಯಾವುದು ನಮಗೆ ಮತ್ತೆ ಮನೆಗೆ ಹೋಗಿದ ನಂತರ ಅದಕ್ಕೆ ಅಳತೆ ಎಲ್ಲದು ನೋಡಿಕೊಂಡು ಡೈನಿಂಗ್ ಎಲ್ಲಿ ಶಿಫ್ಟ್ ಮಾಡೋದು ಅಂತ ಸರಿಯಾಗಿ ನೋಡ್ಕೊಂಡ್ಬಿಟ್ಟು ಆಮೇಲೆ ಫೈನಲ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ಒಂದು ಕಡೆ ಮಕ್ಕಳನ್ನ ಬಿಟ್ಟು ಬಂದಿದ್ದೀವಲ್ಲಪ್ಪ ಅಂತ ಬೇಜಾರಾಗ್ತೈತೆ. ಅವ್ರು ಇದ್ದಿದ್ದರೆ ಎಷ್ಟೆಲ್ಲ ಓಡಾಡಿಕೊಂಡು ಅವರು ಎಷ್ಟೆಲ್ಲ ನೋಡ್ತಾಯಿದ್ರು ಅಂತ ಹೇಳ್ಬಿಟ್ಟು. ಬಟ್ ಹಾಸ್ಪಿಟಲು ಆ ಕಡೆ ಈ ಕಡೆ ಅಂತ ಅಂದಾಗ ಈಗ ವಾತಾವರಣ ಅಷ್ಟೊಂದು ಸರಿ ಇಲ್ಲದೆ ಇರೋ ಕಾರಣಕ್ಕೆ ಬೇಡ ಮಕ್ಕಳನ್ನ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಇವತ್ತು ನನಗೆ ಏನೂ ಮಾಡಲಿಕ್ಕೆ ಆಗಲೇ ಇಲ್ಲ. ಜಸ್ಟು ಹೊರಗಡೆ ಅಮಾವಾಸ್ಯೆ ಅಂತ ಹೇಳ್ಬಿಟ್ಟು ಹೊರಗಿನ ಕಸ ಗುಡಿಸಿ ಬಂಡೆ ಎಲ್ಲ ಒರೆಸಿ ಅಂಗಳಿಗೆ ಒಂದಿಷ್ಟು ಸಗಣಿ ಸಾರಿಸಿ ರಂಗೋಲಿಯೊಂದಷ್ಟೇ ಚೆನ್ನಾಗಿ ಹಾಕಿದ್ದೆ. ಇವತ್ತು ಕಡೆ ಸೋಮವಾರ ಊರಲ್ಲೆಲ್ಲ ತುಂಬ ಗ್ರ್ಯಾಂಡಾಗಿ ದೊಡ್ಡ ಜಾತ್ರೆನೇ ಆಗುವಂಥದ್ದು. ಆರಾಧ್ಯ ದೈವ ಅಂದರೆ ಮತ್ತು ಊರಲ್ಲಿ ಎಲ್ರಿಗೂ ಖುಷಿ ಅಲ್ವಾ. ಸೊ ಈ ರೀತಿ ಇರುವಾಗ ನಾನು ಹೇಗೆ ಬಿಡೋದಕ್ಕಾಗತ್ತೆ ಅಂದ್ಕೊಂಡು ಅಷ್ಟೆಲ್ಲ ಮಾಡಿದ ನಂತರ ತುಂಬಾ ನನಗೆ ಕಿವಿ ಫುಲ್ಲು ನೋವು ಸ್ಟಾರ್ಟ್ ಆಗಿಬಿಡ್ತು. ಹಾಗಾಗಿ ಏನು ಮಾಡಲಪ್ಪ ಅಂತ ಅಂದ್ಕೊಂಡು ತುಂಬ ಗೋಳಾಡ್ತಾ ಇದ್ದೆ. ಯಜಮಾನ್ರು ಸುಮ್ಮನೆ ತೋರಿಸ್ಕೊಂಡೇ ಬಂದುಬಿಡೋಣ, ಕನ್ಸಲ್ಟ್ ಮಾಡ್ಕೊಂಬರೋಣ ಅಂತ ಹೋಗೇ ಬಿಡೋಣ ಅಂತ ತಮ್ಮನಿಗೆ ಕಾಲ್ ಮಾಡಿ ಎಲ್ಲಿ ಸ್ಪೆಷಲಿಸ್ಟ್ ಇದ್ದಾರೋ ಕೇಳು, ಹೋಗಿ ಬಂದುಬಿಡೋಣ ಅಂತ ಹೇಳಿದರು. ಮತ್ತು ಕೇಳಿ ಫೈನಲ್ ಮಾಡಿಕೊಂಡು ಹೇಗೋ ರೆಡಿ ಆದ್ವಿ. ನೋಡಿ ಇದು ಲಾಸ್ಟು ಒಂದೇ ಒಂದು ಮ್ಯಾಟ್ರಸ್, ಇದು ತುಂಬ ಕಾಸ್ಟ್ಲಿ ಇರೋದು, 55,000 ಏನೋ ಹೇಳಿದರು ಅದನ್ನು. ಈಗ ನಮ್ಮ ತಮ್ಮ ಏನು ಕೂತು ನೋಡಿದ್ನಲ್ವ ಅದನ್ನು 50,000 ತುಂಬ ಹೆವಿ ಆಗಿ ಇತ್ತು. ಅಷ್ಟೊಂದೇನು ನಮಗೆ ಅದೇನು ಈಗ ಸದ್ಯಕ್ಕೆ ಅವಶ್ಯ ಇಲ್ಲ ನಮಗೆ. ಬಟ್ ಹಾಗೆ ನೋಡ್ತಾ ಇದ್ವಿ ಹೇಗಿದೆ ಅಂತ. ಕ್ವಾಲಿಟಿ ಎಲ್ಲದು ಕೂಡ ಹೈ ಕ್ವಾಲಿಟಿ ಚೆನ್ನಾಗಿತ್ತು ಅಂತ ಅನ್ನಿಸ್ತು ಅದು. ಸೊ ಈ ಕಡೆ ಬಂದು ಸೋಫಾ ಇದು ಮೇಲ್ಗಡೆ ಇತ್ತು, ಮತ್ತು ಕೆಳಗಡೆ ಜಸ್ಟ್ ಕಾಟು, ಡೈನಿಂಗ್ ಟೇಬಲು, ಫರ್ನಿಚರ್ಸ್ ಬೇರೆ, ಮತ್ತು ಕಬೋರ್ಡ್ ಸಿಸ್ಟಮು ಎಲ್ಲ ಇತ್ತು. ಅವನ್ನೆಲ್ಲ ನೋಡಿದ್ವಿ. ಅದಾಗಿದ್ದ ನಂತರ ಈ ಕಡೆ ಬಂದು ಟೀಪಾಯ್ ನೋಡ್ತಾ ಇದ್ವಿ. ಟೀಪಾಯ್ ಮೊನ್ನೆ ನಾವು ಪೂಜೆ ಮಾಡಿದಾಗೆಲ್ಲ ಸ್ವಲ್ಪ ತುಂಬಾ ಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಮನೆಯಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ನೋಡೋಣ ಅಂತ ಬಂದ್ವಿ. ಜೊತೆಗೆ ಈಗ ಸೋಫಾ ಸೆಟ್ ಜೊತೆಗೇ ಇದು ಕೂಡ ಟೀಪಾಯ್ ಕೂಡ ಕೊಡ್ತಾರೆ ಅಂತ ಅದನ್ನು ನೋಡೋಣ ಅಂತ ಅಂದ್ಕೊಳ್ತಾ ಇದ್ವಿ. ಸೊ ನನಗೆ ಸೋಫಾನಲ್ಲಿ ಈ ಥರ ಟೀಕ್ ವುಡ್ ಓಲ್ಡ್ ಫ್ಯಾಷನ್ ಆಗಿದೆ, ಈಗೆಲ್ಲ ಇದು ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಫರ್ನಿಚರ್ ಒಟ್ಟಿನಲ್ಲಿ ಸ್ವಲ್ಪ ಈಗಿನ ಟ್ರೆಂಡಲ್ಲಿನೇ ನೋಡೋಣ ಅಂತ ನೋಡ್ತಾ ಇದ್ದೀವಿ. ಕೆಲವೊಂದಿಷ್ಟು ಸ್ವಲ್ಪ ಅಲ್ಲಲ್ಲಿ ಡ್ಯಾಮೇಜ್ ಆಗಿರೋದು ಆ ಥರ ಎಲ್ಲ ತೋರಿಸ್ಬಿಟ್ರು. ಬೇಜಾರಾಗ್ಬಿಡ್ತು ಒಂದು ಸ್ವಲ್ಪ. ಅದು ಸ್ವಲ್ಪ ಡ್ಯಾಮೇಜು ಆವಾಗವಾಗ ಏನಾದರೂ ಈ ಥರ ಡೆಲಿವರಿ ತರುವಾಗ ನಮಗೆ ಆಗಿರುತ್ತೆ ಅಂತ ಹೇಳಿದರು ಅವರು. ಅದೇನೇ ಇದ್ದರೂ ಕೂಡ ಸ್ವಲ್ಪ ಅಷ್ಟು ಇದು ಅನಿಸಲ್ಲ ಅಲ್ವಾ. ತುಂಬ ಚೆನ್ನಾಗಿ ಇರೋವಂಥ ಬೇರೆ ಎಲ್ಲ ಐಟಮ್ಸ್ ಇತ್ತು, ತುಂಬ ಇದೆ. ಟೋಟಲಾಗಿ ನೋಡ್ತಾ ಇದ್ದೀವಿ. ಹಾಗೆಯೇ ನಮಗೆ ಎಲ್ ಶೇಪು, ಕಾರ್ನರ್ ಸೈಡು ಈ ಥರ ಎಲ್ಲ ನೋಡ್ಕೊಳ್ತಾ ಇದ್ವಿ. ನಮ್ಮ ಹಾಲ್ಗೆ ಸರಿ ಹೋಗೋ ಥರ ನೋಡ್ಕೋಬೇಕಲ್ವ. ಸೊ ಹಾಗಾಗಿ ಪ್ಲ್ಯಾನ್ ಮಾಡಿ ಕಲರೆಲ್ಲ ಸೆಲೆಕ್ಟ್ ಮಾಡಿಕೊಂಡು ನೋಡೋಣ ಅಂತ ಜಸ್ಟ್ ಒಂದು ಐಡಿಯಾ ಏನಿರುತ್ತಲ್ವ, ಎಲ್ಲದು ನೋಡಿದ ಕೂಡಲೇ ಹೇಗೆ ಅನ್ನಿಸುತ್ತೆ ಅಂತ ನೋಡೋಣ ಅಂತಲೇ ಬಂದ್ವಿ. ಹೇಗೂ ಟೈಮ್ ಇತ್ತಲ್ವ, 6:30ವರೆಗೂ ಈಗ ವೇಟ್ ಮಾಡಬೇಕು. ವೇಟ್ ಮಾಡೋದ್ರ ಬದಲಾಗಿ ಇದು ನಮಗೆ ಅವಶ್ಯಕತೆ ಇತ್ತು ತುಂಬ. ಬೇರೆ ಕಡೆ ಎಲ್ಲ ಆ ಟೈಮ್ ಕೊಟ್ಟು ಹೋಗಲಿಕ್ಕೆ ನಮಗೆ ಟೈಮೇ ಇಲ್ಲ, ಬೇರೆ ಕಡೆ ಹೋಗಿ ನೋಡಬೇಕು ಅಂದರೆ. ಬಟ್ ಹೇಗೂ ಬಂದಿದ್ದೀವಿ, ಈ ಟೈಮ್ನ ಇಲ್ಲೇ ಯೂಟಿಲೈಸ್ ಮಾಡ್ಕೊಳ್ಳೋಣ ಅಂತಲೇ ಇಲ್ಲಿ ಬಂದ್ವಿ. ಬಂದಿದ್ದಕ್ಕೂ ತುಂಬಾ ಒಳ್ಳೆಯದಾಯಿತು. ಜಸ್ಟ್ ಒಂದೆರಡು ಏನೇ ನೋಡಿದರೂ ಕೂಡ ಸ್ವಲ್ಪ ಮೈಂಡಲ್ಲಿ ಬೇರೆ ಥರದ್ದೇ ನಮಗೆ ಪ್ಲ್ಯಾನ್ಸ್ ಎಲ್ಲ ಇರುತ್ತಲ್ವ, ನಮ್ಮ ಪ್ಲ್ಯಾನ್ಸ್ಗೆ ಇಲ್ಲಿ ನೋಡಿದ ಕೂಡಲೇ ಸಿಗೋ ಪ್ಲ್ಯಾನ್ಸ್ಗೆ ಸ್ವಲ್ಪ ಡಿಫ್ರೆನ್ಷಿಯೇಟ್ ಮಾಡಬೋದು ಅಂತ ಅಂದ್ಕೊಂಡು ತುಂಬ ಚೆನ್ನಾಗಿ ಇತ್ತು. ಕಲೆಕ್ಷನ್ಸ್ ಎಲ್ಲ ಇತ್ತು, ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ಲೋ ಬಜೆಟಲ್ಲಿನೇ ಇದೇ ಥರ ಒಂದು ಸ್ವಲ್ಪ ಚೆನ್ನಾಗಿಯೇ ಇತ್ತು. ನಮಗೆ ತುಂಬ ಲೋ ಅಂತ ಅನಿಸಿದ್ದು ಲಾಸ್ಟು 20,000ವರೆಗೂ ಇತ್ತು. ಅಂದರೆ ಚಲೋ ಕ್ವಾಲಿಟಿದೇನೆ, ಒಳ್ಳೆ ಕ್ವಾಲಿಟಿನಲ್ಲಿ ಲಾಸ್ಟು ಪ್ರೈಸ್ ಅಂತಂದರೆ ಬಜೆಟ್ ನೋಡೋದಾದರೆ 20,000 ಇತ್ತು. ಅದ್ರ ಮೇಲ್ಪಟ್ಟು ಉಳಿದಿರೋದೆಲ್ಲ ಸ್ವಲ್ಪ ಹೈ ಕ್ವಾಲಿಟಿ ಎಲ್ಲ ನೋಡೋದಾದರೆ, ಹಾಗೆ ಟ್ರೆಂಡ್ ನೋಡೋದಾದರೆ, ಈವನ್ ಕ್ವಾಲಿಟಿ ನೋಡೋದಾದರೆ ಎಲ್ಲದು ನೋಡಿದರೆ ಸ್ವಲ್ಪ 20,000 ಅಬೌವ್ ಎಲ್ಲ ಇತ್ತು. ಸೊ ಆ ಥರ ಇದ್ದಿದ್ದು ಎಲ್ಲದು ಕೂಡ ನೋಡ್ಕೊಂಡ್ವಿ, ಹೇಗೆ ಅನಿಸುತ್ತೆ ನಮಗೆ ಮನೆಗೆ ಸೆಟ್ ಆಗೋ ಥರ ಅಂತ ಹುಡ್ಕಾಡ್ತಾ ಇದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ.
ಅದ್ರ ಜೊತೆ ಟೀಫೈ ಎಲ್ಲ ಫ್ರೀ ಇಲ್ಲ, ಡಿಸ್ಕೌಂಟು ಕೂಡ ಇಲ್ಲ ಅಂತ ಹೇಳಿದರು. ಒಂದು ಸರಿ ಬಿಟ್ಟು ಇನ್ನೊಂದು ಸರಿ ಇನ್ನೊಂದು ಸರಿ ಬೇರೆ ಬೇರೆ ಶಾಪಲ್ಲಿ ನೋಡೋದ್ರಿಂದ ಸ್ವಲ್ಪ ಐಡಿಯಾ ಸಿಗುತ್ತೆ ಅಂತ ಅಂದ್ಕೊಂಡ್ವಿ. ಹಾಗೆ ಎಲ್ಲ ಸೋಫಾನು, ಇಡೀ ಅಂಗಡಿನಲ್ಲಿ ಎಷ್ಟೆಲ್ಲ ಸೋಫಾ ಇದೆ ಎಲ್ಲದು ನೋಡ್ಕೊಂಬಿಟ್ವಿ. ಒಂದು ಸ್ವಲ್ಪ ಯಾವುದ್ಯಾವುದು ಇರ್ಬೋದು ನೋಡೋಣ ಅಂತ. ಇದು ಕಾರ್ನರ್ ಸೈಡ್ ನಮ್ಮ ಮನೆಗೆ ಸೆಟ್ ಆಗೋ ಥರ ಇತ್ತು ಅಂತ ಅನ್ನಿಸ್ತು, ಅದಕ್ಕೆ ಜಾಸ್ತಿ ಅದನ್ನೇ ನೋಡ್ತಾ ಇದ್ದೆ ನಾನು. ಆ್ಯಂಡ್ ಮುಂದೆ ಟೀ ಪೈ ನೋಡಿದರೆ ಇದನ್ನು ಈ ಥರ ಗ್ಲಾಸ್ ಎಲ್ಲ ಇತ್ತು. ಗ್ಲಾಸ್ ಇರೋದು ನಮ್ಮ ಮನೆಗೆಲ್ಲ ಸೆಟ್ ಆಗಲ್ಲ ಅಂತ ಸುಮ್ಮನಾದ್ವಿ. ಸೊ ನೋಡ್ತಾ ಇದ್ದೀವಿ ಇನ್ನೂ ಹೇಗೆ ಹೇಗೆ ಆಗುತ್ತೆ ಅಂತ. ಸೊ ಅದರಲ್ಲೂ ಮನೇಲಿ ಮಕ್ಕಳಿರೋದ್ರಿಂದ ಸಾಮಾನ್ಯವಾಗಿ ಅವರು ತಿಂಡಿ ತಿನ್ನುವಾಗ ಆಗಿರ್ಬೋದು, ಏನೇ ಮಾಡುವಾಗ ಆಗಿರ್ಬೋದು, ಅವ್ರ ಕೈಯೆಲ್ಲ ಸುಮ್ಮನೆ ಇರಲ್ಲ ಅಲ್ವಾ, ಕೀಟ್ಲೆ ಮಾಡ್ತಾನೆ ಇರ್ತಾರೆ. ಮಾಡೋ ಟೈಮಲ್ಲಿ ಅದು ಸ್ವಲ್ಪ ಕ್ಲಾತ್ ಏನಾದರೂ ಹಾಳಾಗ್ಬೋದೇನೋ, ನೀರು ಬಿದ್ದರೆ ಹಾಳಾಗ್ಬೋದೇನೋ, ಜೊತೆಗೆ ಈ ರೀತಿ ಒಂಥರ ಈ ಕ್ಲಾತು ಇದು ಒಂಥರ ಬಂದು ನಾವೇನು ಇದಕ್ಕೆ ವೆಹಿಕಲ್ಸ್ಗೆ ಸೀಟೆಲ್ಲ ಹಾಕಿಸ್ತೀವಲ್ಲ ಆ ಥರ ಇದು. ಅಂದರೆ ನೀರು ಬಿದ್ದರೂ ಕೂಡ ಜಾರಿ ಹೋಗ್ಬಿಡುತ್ತೆ, ಡ್ರೈ ಆಗುತ್ತೆ, ಒರೆಸ್ಕೋಬೋದು ಅಂತ ಎಲ್ಲ ನೋಡ್ತಾ ಇದ್ವಿ. ಸೊ ಫೈನಲ್ ಆಗಿ ಒಂದಿಷ್ಟು ನೋಡ್ಕೊಂಡ್ವಿ, ಫೈನಲ್ ಮಾಡಿಕೊಂಡು ಒಂದಿಷ್ಟು ಅದರಲ್ಲಿನೇ ಈಗ ಸದ್ಯಕ್ಕೆ ನಾವು ಯಾವುದೆಲ್ಲ ಕಾರಲ್ಲಿ ಹಾಕ್ಕೊಂಡು ಹೋಗ್ಬೋದು ಅಂಥದ್ದನ್ನಷ್ಟೇ ತೊಗೊಂಡು ಹೋಗ್ತಾ ಇದ್ದೀವಿ.
ನೋಡೋಣ ನಮ್ದು ಬೆಡ್ ಹೆಂಗ್
ಫೈನಲ್ ಮಾಡಿ ಆಮೇಲೆ ಹೇಳ್ತೀವಿ ಅಂತ ನಾವು
ಅಮ್ಮ ಗಾಳಿಗೆ ಹಾರ್ಕೊಂಡು ಹೋದ್ರೆ ನೋಡ್ ಮತ್ತೆ.
ಹಾಗೆ ಸ್ವಲ್ಪ ವಿಚಾರ ಮಾಡಿ ತೊಗೊಂಡ್ರಾಯ್ತು ಮನೆಗೆ ಬಂದ ಮೇಲೆ ಅಂತ ಅಂದ್ಕೊಂಡು ಹಾಗೆ ಬಂದ್ವಿ.
ಏನು
ಈಗ ಒಂದಿಷ್ಟು ಕುಷನ್ಸ್ ತೊಗೊಂಡ್ವಿ.
ಹಾಕೊಂಡ ನೋಡ ಕಾಣ್ತಿ
ಇಲ್ಲಿ ತಮ್ಮ ಇಟ್ಕೊಂಡಿದ್ದಾನೆ ನೋಡಿ ಈ ಥರ.
ಅಂತ
ಇದೊಂದು ಸಿಂಗಲ್ ಕಾಟ್ಗೆ ನಮ್ಮ ಮನೆಯಲ್ಲಿ ಇರಲಿಲ್ಲ.
ತೆಗಿ.
ಸಿಂಗಲ್ ಕಾಟ್ಗೆ ಫೋಲ್ಡೇಬಲ್ಲು, ಇವನ್ ಟ್ರಾವೆಲ್ ಮಾಡಿದರೂ ಕೂಡ ಯೂಸ್ ಆಗೋವಂಥದ್ದು, ತುಂಬ ಚೆನ್ನಾಗಿತ್ತು.
ಏನಂತಲ್ಲ.
ಈ ಥರ ಕುಷನ್ 4 ತೊಗೊಂಡೆ ನಾನು, ತುಂಬ ಸ್ಮೂತಾಗಿ. ಈವನ್ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದರೆ ಸ್ವಲ್ಪ ಕ್ವಾಲಿಟಿ ಏನು ಗೊತ್ತಾಗಲ್ಲ, ಇಲ್ಲಿ ಚೆನ್ನಾಗಿತ್ತು, ತೊಗೊಂಡೆ 4. ನೋಡಿ ಶಾಪ್ ಎಷ್ಟು ದೊಡ್ಡದಾಗಿದೆ. ಸೊ ಅದ್ರ ಜೊತೆಗೆ ಒಂದಿಷ್ಟು ಪಾಟ್ ತೊಗೊಂಡ್ವಿ ಗಿಡಗಳು ಹಾಕೋದಕ್ಕೆ. ನನಗೆ ಸಣ್ಣ ಸಣ್ಣದಿತ್ತು ಆನ್ಲೈನಲ್ಲಿ ಬೈ ಮಾಡಿದ್ದು, ಅದಕ್ಕೋಸ್ಕರ. ಅದಾಗಿದ್ದ ನಂತರ ಸ್ವಲ್ಪ ಮಧ್ಯಾಹ್ನಕ್ಕೆ ಲಂಚ್ಗೆ ಅಂತ ಬಂದ್ವಿ. ಇದು ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ನೋಡಿದ್ವಿ, ಚಿಟ್ ಚಾಟ್ ಸೆಂಟ್ರ್ ಅಂತ ಹೇಳ್ಬಿಟ್ಟು. ಇದು ನಾನ್ ವೆಜ್ ಪ್ರಿಯರಿಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಅವರು ತೋರಿಸಿದ್ರು ಅನಿಸುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು ಅವರು. ಬಟ್ ನಮ್ಮ ಥರ ವೆಜಿಟೇರಿಯನ್ಗೆ ಅಷ್ಟೊಂದೇನು ಇಷ್ಟ ಆಗಲಿಲ್ಲ. ಫಸ್ಟು ಬಂದ ಕೂಡಲೇ ನನಗೆ ನಾನ್ ವೆಜ್ ನೋಡಿಬಿಟ್ಟು ಏನಪ್ಪ ಇವತ್ತು ಹಬ್ಬದ ದಿನ ಇಂಥಲ್ಲಿ ಬಂದುಬಿಟ್ವಲ್ಲ ಅಂತ ಬೇಜಾರಾಗೋಯ್ತು. ಬಟ್ ಏನು ಮಾಡೋದು, ವಿಧಿ ಇಲ್ಲ ಅನ್ನೋ ಥರ ಆಗ್ಬಿಡ್ತು ಅಲ್ಲಿ ಆ ಟೈಮಲ್ಲಿ. ಸೊ ಹಾಗಾಗಿ ಮತ್ತೆ ಅದೇ ಹೋಟೆಲ್ಗೆ ಹೋಗಬೇಕಾಯ್ತು. ಮತ್ತು ಅಲ್ಲಿ ಮಾಡುವಂಥ ಚೆಫ್ ಎಲ್ಲ ಬೇರೆಯೇ ಇರ್ತಾರೆ ವೆಜಿಟೇರಿಯನ್ಗೂ ಕೂಡ ಅಂತ ಹೇಳಿದರು. ಹಾಗಾಗಿ ಅಲ್ಲೇ ಸ್ವಲ್ಪ ಊಟ ಮಾಡ್ಕೊಂಡ್ವಿ. ಚೆನ್ನಾಗಿ Not bad, ಸರಿ ಅಂತ ಅನ್ನಿಸ್ತು ನನಗೆ. ಅಷ್ಟೊಂದು ನನಗೆ ಅಲ್ಲಿ ಫಸ್ಟು ಹೋಗಿದ ಕೂಡಲೇ ನಾನ್ ವೆಜ್ ನೋಡಿದ್ದಕ್ಕೇ ನನಗೆ ಒಂಥರ ಅನಿಸ್ಬಿಡ್ತು. ಊಟ ಹೋಗ್ಲಿಕ್ಕೇ ಸರಿ ಅನ್ನಿಸ್ಲಿಲ್ಲ ನನಗೆ, ತಿನ್ನಲಿಕ್ಕೆ ಆಗಲಿಲ್ಲ. ಅದಾಗಿದ ನಂತರ ಶೂ ವರ್ಲ್ಡ್ ಅಂತ ಇದೆ. ನಮ್ಮ ಮನೇಲಿ ಯಾವಾಗಲೂ ಸಿಂಧನೂರಿಗೆ ಬಂದರೆ ಇಲ್ಲಿ ಒಂದು ಈ ಶಾಪ್ಗೆ ಕಂಪಲ್ಸರಿ ನಮ್ಮ ತಮ್ಮ ಮತ್ತು ನಮ್ಮ ಮನೆಯವರು ಇಬ್ಬರದು ಅದೇ ಕೆಲಸ. ಸೊ ಹಾಗಾಗಿ ಅವರು ಬಂದರು. ಅವ್ರು ಬಂದಿದ್ದಾರೆ ಅಂತ ಹಾಗೆಯೇ ನೋಡ್ತಾ ನೋಡ್ತಾ ನೀನು ಒಂದು ಪೇರ್ ತಗೋ ತಗೋ ಅಂತ ಹೇಳ್ತಾಯಿದ್ರು. ಹಾಗಾಗಿ ನೋಡ್ತಾ ನೋಡ್ತಾ ಆ್ಯಕ್ಚುಲಿ ಬಂದಿರೋದು ಅವರಿಗೋಸ್ಕರ, ತೊಗೊಂಡಿರೋದು ನಾನು. ಸೊ ಬಂದಿರೋದೇ ಬೇರೆ ಬೇರೆ ಕೆಲಸಕ್ಕೆ, ಆದರೆ ಆಗಿರೋದೇ ಬೇರೆ ಬೇರೆ ಕೆಲಸಗಳಂತಲೇ ಹೇಳ್ಬೋದು. ಸೊ ನಾನು ಇಷ್ಟು ಇದರಲ್ಲಿ ಎಲ್ಲವೂ ಟ್ರೈ ಮಾಡ್ತಾ ಇದ್ದೆ. ಅದರಲ್ಲಿ ನನಗೆ ಇದೇ ಬ್ಲೂ ಕಲರೇ ಇಷ್ಟ ಆಯಿತು. ನನ್ನ ಡ್ರೆಸ್ ಏನು ಹಾಕ್ಕೊಂಡಿದ್ದೀನಲ್ವ, ಅದಕ್ಕೂ ಕೂಡ ಮ್ಯಾಚ್ ಆದ ಹಾಗಾಯಿತು. ಸೊ ಅದೇ ಇಷ್ಟ ಆಯಿತು. ಫಸ್ಟ್ ಅದು ಗ್ರೀನ್ ನೋಡಿದ್ದೆ. ಗ್ರೀನ್ ಸ್ವಲ್ಪ ನನಗೆ ಆ ಕಲರ್ ಬೇಗನೆ ಇಷ್ಟ ಆಗಿಬಿಡುತ್ತೆ, ಹಾಗಾಗಿ ಬಟ್ ಅದ್ರಿಗಿಂತ ಅದೇ ಬ್ಲೂವೇ ತೊಗೊಂಡೆ. ಅದಾಗಿದ ನಂತರ ಸಮನ್ವಿಗೆ ನೋಡ್ತಾ ಇದ್ದೆ. ಸಮನ್ವಿಗೆ ಇದೇ ಪಿಂಕ್ ಕಲರ್ ಅವ್ರು ಇಟ್ಕೊಂಡಿದ್ರಲ್ವ, ಅದರಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಕೊಡಿ ಅಂತ ಹೇಳಿದೆ. ಆ ಸೈಜ್ ಒಂದು ತೊಗೊಂಡ್ವಿ. ಸೊ ಅವಳಿಗೆ ಆ್ಯಕ್ಚುಲಿ ಈಗ ಸಾತುಗಂತ ನೋಡ್ತಾ ಇರೋದು, ಆದರೂ ಕೂಡ ಸಮನ್ವಿಗೆನೇ ಅದು ಕಣ್ಣಿಗೆ ಬೇಕು ಅನ್ನಿಸ್ತು, ತೊಗೊಂಡೇ ಬಿಟ್ವಿ. ಈಗೊಂದು ಪೇರ್ ತೊಗೊಂಡೆ. ಮೊನ್ನೆ ತಾನೇ ಆನ್ಲೈನಲ್ಲಿ ಅವಳಿಗೆ ಪರ್ಚೇಸ್ ಮಾಡಿದ್ವಿ. ಆದರೂ ಕೂಡ ಈ ಥರ ಎಲ್ಲಾದರೂ ಹೊರಗಡೆ ಹೋಗಿದ್ದಾಗ ಕಣ್ಣು ಕಾಣಿಸಿದ್ದೆಲ್ಲ ಬೇಕು ಅಂತ ಅನಿಸುತ್ತಲ್ವ. ಸೊ ಹಾಗಾಗಿ ಅವಳಿಗೂ ನೋಡಿ ತೊಗೊಂಡ್ವಿ. ಸೊ ತಮ್ಮ ಕೂಡ ಅವನು ಬೇರೆ ಬೇರೆ ವೆರೈಟೀಸ್ ಎಲ್ಲ ತಾವು ನೋಡ್ತಾ ಇದ್ದರು. ಜೊತೆಗೆ ಇಲ್ಲಿ ಇವ್ರು ಇಟ್ಕೊಂಡಿದ್ದಾರಲ್ವ, ಅದನ್ನೇ ಸಮ್ಮುಗೆ ತೊಗೊಂಡಿದ್ದು. ಆ್ಯಕ್ಚುಲಿ ಸೈಜ್ ಅದು ಚಿಕ್ಕದಿತ್ತು, ಅದರಲ್ಲಿ ದೊಡ್ಡ ಸೈಜ್ ಕೇಳಿದ್ವಿ, ಅದನ್ನು ತೊಗೊಂಡ್ವಿ ನಾವು ಸಾಮಾನ್ಯವಾಗಿ. ಹಾಗೆ ಸಾತುಗೂ ಕೂಡ ನೋಡ್ತಾ ಇದ್ವಿ. ಈ ಟೈಮಲ್ಲಿ ತುಂಬ ಮಿಸ್ ಮಾಡ್ಕೊಳ್ತಾ ಬಂದ್ವಿ ನಾವು ಮಕ್ಕಳನ್ನು. ಏನು ಅಂದರೆ ಯಾವತ್ತಿಗೂ ಕೂಡ ಈ ರೀತಿ ನಾವು ಬಿಟ್ಟು ಹೋಗಿರಲಿಲ್ಲ. ಹಾಗೆ ತುಂಬ ಟೈಮು ಸ್ವಲ್ಪ ಹೊತ್ತು ಮಾತ್ರ ಬಿಟ್ಟು ಹೋಗಿದ್ವಿ. ಇದು ಕೂಡ ಬೇಗ ಹೋಗಿ ಬೇಗ ಬರ್ಬೋದು. ಸಂಜೆ ಮತ್ತು ಊರಲ್ಲಿ ಜಾತ್ರೆ ಇದೆ, ಜಾತ್ರೆ ಟೈಮಲ್ಲಿ ಹೇಗೆ ಅಂತ ಅಂದ್ಕೊಂಡು ಬೇಗನೆ ಬಂದರೆ ಆಯಿತು ಅಂತ ಬಂದ್ವಿ. ಬಟ್ ಇಲ್ಲಿ ಈ ಥರ ಆಗೋಯ್ತಲ್ಲ, ಅದಕ್ಕಾಗಿ ಇವೆಲ್ಲ ತೊಗೊಳ್ಳುವಾಗ ಮಕ್ಕಳನ್ನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ವಿ. ಬಟ್ ಅವರು ಬಂದಿದ್ದರೆ ಇದೆಲ್ಲ ನೋಡೋಕ್ಕೂ ಬಿಡ್ತಿರ್ಲಿಲ್ಲ, ತೊಗೊಳೋಕ್ಕೂ ಬಿಡ್ತಾ ಇರಲಿಲ್ಲ ಅನ್ನೋದು ಕೂಡ ಅನ್ನಿಸ್ತಾ ಇತ್ತು. ಸ್ವಲ್ಪ ಮೈಂಡ್ ಫ್ರೀಯಾಗಿ ಇದೆಲ್ಲ ಒಂದೇ ಕಡೆ ಗಮನ ಇಟ್ಕೊಂಡು ನೋಡೋದಕ್ಕಾಯ್ತು. ಇಲ್ಲ ಅಂದರೆ ಆ ಗಮನ ಎಲ್ಲ ಮಕ್ಳ ಕಡೆ ಇರುವಾಗ ಇಲ್ಲಿ ಏನು ನೋಡ್ತೀವೋ ಏನು ಬಿಡ್ತೀವೋ, ಗದ್ದಲದಲ್ಲಿ ಯಾವ್ದು ತೊಗೊಳ್ತೀವೋ ಗೊತ್ತೇ ಆಗಲ್ಲ, ಆ ಥರ ಆಗ್ಬಿಡ್ತಿತ್ತು ಅಲ್ವಾ. ಸೊ ನನಗಂತೂ ಹೀಗೆ ಆಗೋದು ಯಾವಾಗಲೂ ಕೂಡ. ನಿಮಗೂ ಕೂಡ ಎಕ್ಸ್ಪೀರಿಯೆನ್ಸ್ ಮಾಡಿರ್ತೀರಿ, ಯಾರೇ ಇದರಾಗಿದ್ದರೂ ಕೂಡ ಮಕ್ಕಳಿರೋ ಮನೆಯಲ್ಲಿ ಇದೆಲ್ಲ ಸಹಜ ಅಂತ ಅಂದ್ಕೊಳ್ತೀನಿ. ಫೈನಲ್ ಆಗಿ ಮತ್ತು ಹಾಸ್ಪಿಟ್ಲಿಗೆ ತಿರ್ಗಾ ಹೋದ್ವಿ 6:30ಗೆ. ಅದು ಮತ್ತು ಅದೆಲ್ಲ ತೋರಿಸ್ಕೊಂಡು ಮತ್ತೆ ವಾಪಸ್ ಯಾವಾಗ ಮನೆಗೆ ಬಂದ್ವಿ ಅಂತ ಅನ್ನಿಸ್ಬಿಡ್ತು. ಮಕ್ಕಳ ನೆನಪಲ್ಲಿ ಅವ್ರನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾ ಇದ್ವಿ ಅಂದರೆ ನಾನು ಯಜಮಾನ್ರು ಹೇಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟು ಮಿಸ್ ಮಾಡ್ಕೊಳ್ತಾ ಇದ್ವಿ. ಅವರು ಕೂಡ ಅಮ್ಮ ಅಪ್ಪ ಅಂತ ಕೇಳ್ತಾನೆ ಇದ್ರಂತೆ. ಅದು ಅವ್ರು ಫೋನ್ ಮಾಡಿದಾಗ ಬೇಜಾರಾಗ್ಬಿಡೋದು, ಯಾಕಾದರೂ ಬಂದ್ವಿ ಅನಿಸ್ಬಿಡೋದು. ಸೊ ಬಂದ್ವಿ ಫೈನಲಾಗಿ. ಬಂದ ನಂತರ ಇನ್ನೇನು ಸ್ವಲ್ಪ ಮನೆ ಇನ್ನೂ ಒಂದು ವಾಕೇಬಲ್ ಡಿಸ್ಟೆನ್ಸ್ ಇದೆ ಅನ್ನೋ ಟೈಮಲ್ಲಿ ಇವಾಗ ಜಾತ್ರೆದು ಜಾತ್ರೆ ಆಗಿ ತೇರೆಳೆದು ನಂತರ ಉಚ್ಚಯ ಎಳೀತಾ ಇದೆ. ಉಚ್ಚಯ ಎಳೆಯೋತಾ ಇರೋ ಟೈಮಲ್ಲಿ ಅಡ್ಡ ಆಗ್ಬಿಡ್ತು ನಮಗೆ. ಸ್ವಲ್ಪ ಇಲ್ಲೇ ನಿಲ್ಲಬೇಕಾಯ್ತು. ಅದೇ ಟೈಮಲ್ಲೇ ಫೋನ್ ಮಾಡಿ ಫೋನ್ ಮಾಡಿ ಬಂದ್ರಾ ಬಂದ್ರಾ ಅಂತ ಕೇಳ್ತಾಯಿದ್ರು. ಬೇಜಾರಾಗ್ತಾಯಿತ್ತು, ಯಾವಾಗಪ್ಪ ಮುಂದೆ ಹೋಗುತ್ತೆ ಅನ್ನೋ ಥರ. ಸೊ ಆ ಟೈಮ್ಗೆ ಬಂದ್ವಿ, ರೀಚ್ ಆದ್ವಿ ನಾವು. ಸೊ ಫೈನಲ್ ಆಗಿ ಬಂದ ನಂತರ ಮಕ್ಳಿಗೆ ಎಷ್ಟು ಖುಷಿ ಆಯಿತು ಅಂದರೆ ಹೇಳೋದಕ್ಕೆ ಆಗಲ್ಲ. ಸೊ ಅಲ್ಲೇ ಅಮ್ಮನ ಮನೇಲಿದ್ದರು. ಅಮ್ಮನ ಮನೆಯಿಂದ ಈ ಕಡೆ ಕರ್ಕೊಂಡು ಬಂದ್ವಿ ನಮ್ಮ ಮನೆಗೆ. ಬಂದ ನಂತರ ಇವೆಲ್ಲ ತೋರಿಸಿದ ಕೂಡಲೇ ಎಷ್ಟು ಖುಷಿಯಾಗಿ ಹೇಗೆಲ್ಲ ಮಾಡ್ತಾ ಇದ್ದಾರೆ ನೋಡಿ. ಅವ್ರನ್ನ ಅದು ಖುಷಿನೇ ಬೇರೆ ಅವ್ರದ್ದು.
ಖುಷಿಯಾ? ಅಲ್ಲ, ಖುಷಿ ಏನಂತಂದೆ. ಖುಷಿ ಆಯ್ತು ನಂದೆ. ನೀವು ಫಸ್ಟ್ ಉಂಡು ಟ್ಯಾಬ್ಲೆಟ್ ತಗೋ. ಇಲ್ಲ, ಯಾಕೆ? ಯಾವಾಗ ಬಿಡ್ತೀನಿ?
ನೋಡಿ, ನನ್ನ ಮಗ ಹೇಗೆ ಹೇಳ್ತಾ ಇದ್ದಾನೆ ಅವ್ರ ಪಪ್ಪಗೆ. ಆ್ಯಕ್ಚುಲಿ ಅವ್ರ ಪಪ್ಪ ಸ್ವಲ್ಪ ಯಾವಾಗಾದರೂ ಈ ರೀತಿ ಚೆನ್ನಾಗಿ ಇರೋದೇನಾದರೂ ತೊಗೊಂಡಿರುವಾಗ ನಿನ್ನ ಸೆಲೆಕ್ಷನ್ ನೋಡು ಹಾಗೆ ಹೀಗೆ ಅಂತ ಏನಾದರೂ ಬೆನ್ನು ಚಪ್ಪರಿಸಿದ್ರೆ, ಇಲ್ಲ ಅಂದರೆ ಮನೆಯಲ್ಲಿ ಚೆನ್ನಾಗಿ ಅಡುಗೆ ಏನಾದರೂ ಮಾಡಿದಾಗ ಖುಷಿ ಆದರೆ ಬೆನ್ನು ಚಪ್ಪರಿಸಿದ್ರೆ ಬಡಿಬಾರ್ದು ಅಂತ ಹೇಳ್ತಿದ್ದಾನೆ ಅವನು. ಸೊ ಅದಕ್ಕೆ ಅವರು ಯಾವಾಗ ಬಡ್ದಿದ್ದೀನಪ್ಪ ನಿಮ್ಮ ಅಮ್ಮಗ ಅಂತ ಕೇಳ್ತಾ ಇದ್ದಾರೆ. ಸೊ ಅವ್ರಿಗೆ ಏನು ತಲೇಲಿ ಬರುತ್ತೋ ಏನೋ ಯೋಚನೆ ಮಾಡ್ತಾರೋ ಗೊತ್ತೇ ಇಲ್ಲ. ಮಕ್ಕಳು ಯಾವ ರೀತಿ ಯೋಚನೆ ಮಾಡ್ತಿರ್ತಾರೆ ಅಂತ ನೋಡಿ.
ಅಮ್ಮ ತೆಗಿತಾಳ ಬಿಡು. ಸುತ್ತಿಡಕ್ಕೂ ಬೇಕು ಮತ್ತೆ ಸುತ್ತಿಡು. ಆ ಪೇಪರ್ ಅದು ಬೇಕಾಗುತ್ತಾ? ನೈಸ್ ತೆಗೀರಿ ಅಷ್ಟೇ.
ನಮ್ಮ ಈಗ ಕತ್ತರಿಸೋದಲ್ಲ ಮತ್ತೆ ನೀನು ಕತ್ತರಿಸಿಟ್ಟಿದ್ದೆ.
ಹ್ಞೂ, ಅದು ತೆಗಿ ಅದನ್ನು ಪ್ಲಾಸ್ಟಿಕ್. ಹ್ಞೂ, ಗಟ್.
ಚೆನ್ನಾಗೈತಾ?
ಸೂಪರ್. ನಿಮ್ಮ ಒಂದು ಅದು ಮ್ಯಾಚ್ ಆಗಿಬಿಟ್ಟೈತಲ್ಲ. ನಿಮ್ಮ ಒಂದು ಡ್ರೆಸ್ ಉಲ್ಟಾನು ಬರುತ್ತೆ, ಮಲ್ಟಿಪಲ್ ಯೂಸ್. ಉಲ್ಟಾ ಹಾಕೊಂಡೆ, ಉಲ್ಟಾ ಉಲ್ಟಾ. ಹ್ಞೂ, ಹಿಂಗೆ.
ಇವತ್ತು ಆ್ಯಕ್ಚುಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಹೋಗಿದ್ದು. ಈ ಎಲ್ಲ ಫರ್ನಿಚರ್ ಅಂಗಡಿಗೆಲ್ಲ ಹೋಗಬೇಕು ಹೋಗಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ. ಈ ಮನೆಗೆ ಬಂದಾಗಿಂದನೂ ಹೋಗಬೇಕು, ಸೋಫಾ ನೋಡಬೇಕು, ಡೈನಿಂಗ್ ಟೇಬಲ್ ನೋಡಬೇಕು ಅಂತ. ಒಂದಿನ ಕೂಡ ಟೈಮ್ ಕೊಟ್ಟು ಹೋಗಲಿಕ್ಕೆ ಆಗಿರಲಿಲ್ಲ ಎಷ್ಟೋ ಸಾರಿ. ನಮ್ಮ ತಮ್ಮ ಸ್ವಲ್ಪ ಹೊರಗಡೆ ಅವನು ಈ ಥರ ಹೋಗೋದು ಜಾಸ್ತಿ. ಹೋಗಿರುವಾಗೆಲ್ಲ ಅವನು ವೀಡಿಯೋ ಕಾಲ್ ಮಾಡೋದು ಅಥವಾ ಏನೋ ಅಲ್ಲಿಂದ ಫೋಟೋಸ್ ಹಾಕೋದು ಹೀಗೆ ಆಗಿತ್ತು. ಪರ್ಸ್ನಲ್ಲಾಗಿ ನಾವೇ ಹೋಗಬೇಕು ಅಂದರೆ ನಮಗೆ ಟೈಮ್ ಕೊಡೋಕ್ಕೆ ಆಗಿರಲಿಲ್ಲ. ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ವಿ. ಬೇರೆ ಕೆಲ್ಸಕ್ಕಂತ ಹೋಗಿದ್ದು ಈ ರೀತಿ ಆಯ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಏನೋ ಖುಷಿ ಅನ್ನಿಸ್ತು. ಬಟ್.
ನೋಡಬೇಕು ನೋಡಬೇಕು ಅನ್ನೋದೊಂದಿತ್ತು. ಅದೊಂಥರ ಚೆನ್ನಾಗಿಯೇ ಅನ್ನಿಸ್ತು. ಸೊ ಇವತ್ತಿನ ದಿನ ಪೂರ್ತಿಯಾಗಿ ಅಲ್ಲೇ ಆಗಿಬಿಡ್ತು ನೋಡಿ. ಆದರೂ ಕೂಡ ಅದನ್ನು ಸಿಕ್ಕಿರೋ ಟೈಮನ್ನು ಯೂಟಿಲೈಸ್ ಮಾಡ್ಕೊಂಡ್ವಲ್ಲ ಅಂತ ಎಲ್ಲೋ ಒಂದು ಕಡೆ ಖುಷಿ ಅನ್ನಿಸ್ತು. ಸೊ ಒಂದು ಸ್ವಲ್ಪ ಹಾಗೆ ಮನೆಗೆ ಬೇಕಿರೋ ಅಂಥ ಈ ವಸ್ತುಗಳನ್ನು ತೊಗೊಂಡಿದ್ದು ಕೂಡ ಅಷ್ಟೇ ಖುಷಿ ಆಯಿತು ಅಂತಲೇ ಹೇಳ್ಬೋದು.
ಸಮ್ಮ ಸ್ವಲ್ಪ ಸರಿ ಹೆಂಗೆ ಕಾಣುತ್ತೆ ನೋಡೋಣ. ಹಾಂ, ಸಮ್ಮ ಕುಂದ್ರಲಿ ಬಿಡು. ಸಮೋಸ ಅದು ಕೂಡೋಗಪ್ಪ. ಅಲ್ಲಿ ಊರು ಕೆಳಗೆ ಕೂಡ್ಬೇಕು, ಅದು ಗಾಸ್ರಾಕಿ ಕುಂದ್ರಬೇಕು. ಹ್ಞೂ, ಹಂಗೆ ಹಂಗೆ. ಹ್ಞೂ, ಅಬ್ಬೋ.
ಓಕೆ, ಚೆನ್ನಾಗೈತಿ, ಆರಾಮ್ ಕೂಡಕ. ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ನಿಮಗೆ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ. Thanks for watching. Bye bye.